ಕಿಲೋಮೀಟ್ರ್ ನಡ್ಕೊಂಡ್ ಬಂದಿದೆ, 1 ಕಿಲೋಮೀಟ್ರ್ಗಿನ ಜಾಸ್ತಿನೇ ಆಗಿದೆ. ಒಂದು ಗಾಡಿನೂ ಸಿಕ್ಕಿಲ್ಲ. ಯಾವ್ದಾದ್ರು ಬರ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದೀನಿ. ಯಾವ್ದಾದ್ರು ಬರ್ತಾ ಇದೆ ಒಂದು ಡ್ರಾಪ್ ಕೇಳ್ತೀನಿ, ನೋಡ್ತೀನಿ. ಯಾವುದೋ ಒಂದು ಗಾಡಿ ಬರ್ತಾ ಇದೆ ಸ್ನೇಹಿತರೆ. ಸರ್, ಗೋಶಾಲೆ ಹತ್ರ ಸ್ವಲ್ಪ ಡ್ರಾಪ್ ಕೊಡಿ ಸರ್. ಯಾವುದೋ ಒಂದು ಗಾಡಿ ಬಂತು, ಹತ್ಕೊಳ್ತೀನಿ. ಇಲ್ಲಿಂದ 1.5 ಕಿಲೋಮೀಟ್ರ್ ಇದೆ ಅಂತ ಇನ್ನು ಗೋಶಾಲೆಗೆ. ನೋಡೋಣ ಯಾವ ಥರ ಎಲ್ಲ ಗೋವುಗಳಿದ್ದಾವೆ ಅಲ್ಲಿ. ಗೋವುಗಳಲ್ಲಿ ಮುಕ್ಕೋಟಿ ದೇವರುಗಳು ಇದೆ ಅಂತೆ. ಸರ್, ದೇವಸ್ಥಾನದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್? 2.5 ಕಿಲೋಮೀಟರ್ ಆಗುತ್ತಂತೆ. ಘಾಟಿ ದೇವಸ್ಥಾನದಿಂದ ಗೋಶಾಲೆಗೆ 2.5 ಕಿಲೋಮೀಟರ್ ಆಗುತ್ತಂತೆ ವೀಕ್ಷಕರೇ. 2, 2.5 ಅಂತ ಹೇಳ್ತಾ ಇದ್ದಾರೆ. ಯಾವುದೋ ಒಂದು ಡ್ಯಾಮ್ ಬೇರೆ ಇದೆ. ಗೋಶಾಲೆ ವೀಕ್ಷಕರೇ. ಮಾಧವ ಸೃಷ್ಟಿ ಅಂತ ಬರ್ದಿದ್ದಾರೆ. ಮಾಧವ ಅಂದ್ರೆ ಶ್ರೀಕೃಷ್ಣ. ನೋಡೋಣ ಬನ್ನಿ ಏನೇನಿದೆ ಇನ್ನ ಅಂತ. ಇದೆ ವೀಕ್ಷಕರೇ, ಯಾವ್ದೋ ಕೆರೆನೂ ಇದೆ ದೊಡ್ಡದು, ನೋಡ್ರಿ, ನೋಡ್ ಬನ್ನಿ. ಕೆರೆನೂ ಒಂದಿದೆ, ದೊಡ್ಡ ಕೆರೆ ಇದೆ ಇಲ್ಲಿ, ಡ್ಯಾಮ್ ತರ ಇದೆ, ಪರವಾಗಿಲ್ಲ ಚೆನ್ನಾಗಿದೆ. ನೀವು ಬೆಂಗಳೂರಲ್ಲಿರೋರು ಅಥವಾ ಇಲ್ಲಿ ಅಕ್ಕಪಕ್ಕ ಇರೋರು ಒನ್ ಡೇ ಟ್ರಿಪ್ಪಿಗೆ ಬರ್ಬೋದು. ಇಲ್ಲೆಲ್ಲ ಚೆನ್ನಾಗಿದೆ ಪರಿಸರ ವೀಕ್ಷಕರೇ. ಇನ್ನು ನೋಡೋಣ ಬನ್ನಿ ಗೋಶಾಲೆ ಯಾವ ತರ ಇದೆ ನಿಮಗೆಲ್ಲ ತೋರಿಸ್ತೀನಿ. ನೋಡ್ರಿ, ಇಲ್ಲೆಲ್ಲ ಪಿಕ್ಚರ್ ಬರ್ದಿದ್ದಾರೆ ಗೋವುಗಳದ್ದು. ಎಷ್ಟು ಚೆನ್ನಾಗಿ ಯಾರೋ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಚಿತ್ರಗಳನ್ನ. ನೋಡ್ರಿ, ಇಲ್ಲೆಲ್ಲ ನೋಡ್ರಿ, ನೀರ್ ಯಾವ ತರ ಚೆನ್ನಾಗಿ ಇದೆ. ಬಂದ್ವಿ ಅಲ್ಲಿ 1.5 ಕಿಲೋಮೀಟರ್ ಅಂತ ಹೇಳಿದ್ರು, ಬಂದಿದೀವಿ 1 ಕಿಲೋಮೀಟ್ರು. ಇನ್ನ ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಹೋಗ್ತಾನೆ ಇದೀವಿ, ಇನ್ನ ಸಿಗ್ಲಿಲ್ಲ. ಬಂತು ಗೋಶಾಲೆ ಬಂತು ವೀಕ್ಷಕರೇ. ನೋಡ್ಬೋದು ಇಲ್ಲೆಲ್ಲ ಗೋವುಗಳನ್ನ ನೋಡ್ಬೋದು. ಗೋಮಾತೆ, ನೂರಾರು ಗೋಮಾತೆಗಳಿದ್ದಾವೆ ಇಲ್ಲಿ. ಮುಕ್ಕೋಟಿ ದೇವ್ರುಗಳು ನೆಲೆಸಿರೋಂಥ ಗೋಮಾತೆಗೆ ಒಂದು ನಮಸ್ಕಾರ. ಎಲ್ಲ ಬ್ರೌನ್ ಕಲರ್ ಹಸು ವೀಕ್ಷಕರೇ. ನೋಡಿ, ಇಲ್ಲೆಲ್ಲ ಮೇವಿದೆ.
ಮಾಧವ ಸೃಷ್ಟಿ ಗೋ ಉತ್ಪನ್ನಗಳು ಅಂತ ಇದೆ ಅಲ್ಲಿ ನೋಡ್ರಿ. ಇದೆಲ್ಲ ಇದೆ ಮೇವು ವೀಕ್ಷಕರೇ. ಇನ್ನು ಹತ್ ಕಡೆ ಇದೊಂದು ಯಾವುದೋ ಚಿಕ್ಕದೊಂದು ಹಸು ಇದೆ ಇಲ್ಲಿ ನೋಡಿ. ಇಲ್ಲಿ ಯಾವೆಲ್ಲ ಹಸುಗಳಿದ್ದಾವೆ ನೋಡೋಣ ಬನ್ನಿ. ಮಾಧವ ಸೃಷ್ಟಿ ರಾಷ್ಟ್ರೋತ್ಪನ್ನ ಗೋಶಾಲೆ, ಶ್ರೀ ಸುಬ್ರಹ್ಮಣ್ಯ ಘಾಟಿ, ದೊಡ್ಡಬಳ್ಳಾಪುರ. ಗೋವುಗಳಿಗೆ ಯಾವುದೇ ಕಾರಣಕ್ಕೂ ಬಾಳೆಹಣ್ಣು, ತರಕಾರಿ, ಸೊಪ್ಪು, ಬೇಯಿಸಿದ ಆಹಾರ, ಬಿಸ್ಕೆಟ್, ಬ್ರೆಡ್ಡು, ಚಪಾತಿ, ರೊಟ್ಟಿ ತಿನ್ನಿಸಬಾರದು. ಈ ಗೋಶಾಲೆಯಲ್ಲಿ ಕಡ್ಡಾಯವಾಗಿ ಹೊರಗಿನ ತಿಂಡಿ ತಿನಿಸುಗಳನ್ನು ಗೋಗಳಿಗಾಗಲಿ ಅಥವಾ ಇತರ ಪ್ರಾಣಿಗಳಾಗಲಿ ತಿನ್ನಿಸಬಾರದು ಅಂತ ಬರೆದಿದ್ದಾರೆ ನೋಡ್ರಿ. ಇಲ್ಲೆಲ್ಲ ಯಾವ ಥರ ಹಸು ಇದೆ ನೋಡಿ ವೀಕ್ಷಕರೇ. ಇದು ಯಾವುದೋ ವಿಶೇಷವಾಗಿದೆ ಹಸು, ವಿಶೇಷವಾಗಿದೆ ನೋಡ್ರಿ. ನೋಡ್ರಿ, ಇದು ಗೋಶಾಲೆ ಸ್ನೇಹಿತರೆ. ಇಲ್ಲೊಂದಿದೆ ಗೋಶಾಲೆ, ಅಲ್ಲೊಂದು ತೋರಿಸ್ದೆ. ಇನ್ನು ಇಲ್ಲಿ 3-4 ಇದ್ದಾವೆ, ಯಾವ್ಯಾವು ಅಂತ ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಇವೆಲ್ಲ ಎಷ್ಟಿಷ್ಟು ಇಷ್ಟಿಷ್ಟೇ ಎಷ್ಟಿಷ್ಟು ಎಷ್ಟಿಷ್ಟೇ ಇದ್ದಾವೆ ಗೋವುಗಳು. ನೋಡ್ಬೋದು ನೀವು ಇಲ್ಲಿ ಯಾವ ಥರ ಗೋವುಗಳಿದ್ದಾವೆ ಅಂತ ನೋಡ್ರಿ. ಪಾಪ ಸಗಣಿ ಇಕ್ಕೊಂಡು ಸಗಣಿ ಎಲ್ಲ ಕೆಳಗಡೆನೇ ಇದೆ, ಯಾರು ಸರಿಯಾಗಿ ಕ್ಲೀನ್ ಮಾಡಿಲ್ಲ ಇಲ್ಲಿ ಪಾಪ. ಮಳೆಗಾಲ ಬೇರೆ ಅಲ್ವಾ ಇವಾಗ, ತೊಂದರೆ ತುಂಬ. ಸಾ ಅಣ್ಣ ಅಲ್ಲೊಂದಿದೆಯಾ? ಅಲ್ಲೊಂದಿದೆ ಅಂತೆ ಮುಂದೆ, ನೋಡೋಣ ಬರ್ರಿ ಹೆಂಗಿದೆ ಅಂತ. ಒಟ್ಟಿಗೆ ಏನಿದೆಯೋ ಏನಿಲ್ವೋ ಚೆನ್ನಾಗಿ ಎಲ್ಲ ಎಲ್ಲಿ ನೋಡಿರೋ ಗ್ರೀನ್ ಗ್ರೀನ್, ಹಸಿರು ಹಸಿರು ಹಸಿರು, ಎಲ್ಲ ಕಡೆನೂ ಹಸಿರು ಆಗಿದೆ. ಅವ್ರು ಯಾರೋ ಡ್ರಾಪ್ ಕೊಡ್ತೀವಿ ಬನ್ನಿ ಅಂದರು, ಅವರೇನೋ ಗಾಡಿ ತಗೊಂಡು ಹೋಗಂಗಿಲ್ಲ, ನಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಂದ ದೇವಸ್ಥಾನದಿಂದ ಇಲ್ಲಿಗೆ 2 ಕಿಲೋಮೀಟ್ರ್ ಮೇಲಾಯಿತು. ಮತ್ತು ತಿರ್ಗಾ ಇಲ್ಲಿಂದ ಯಾವುದಾದ್ರೂ ಗಾಡಿ ಸಿಕ್ಕಿದ್ರೆ ಗಾಡಿಯಲ್ಲಿ ಹೋಗ್ಬೋದು, ಸಿಗಲಿಲ್ಲ ಅಂದರೆ 2.5 ಕಿಲೋಮೀಟ್ರ್ ನಡ್ಕೊಂಡೇ ಹೋಗಬೇಕು ಗೋಶಾಲೆಯಿಂದ ಘಾಟಿಗೆ. ತಿರ್ಗಾ ಅಲ್ಲಿಂದ ಘಾಟಿಯಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗಬೇಕು.
ದೊಡ್ಡಬಳ್ಳಾಪುರದಿಂದ 285 ಸ್ನೇಹಿತರೆ ಬೆಂಗಳೂರಿಗೆ ಬಸ್ಸು. ಅಲ್ಲಿಂದ ಬೆಂಗಳೂರಿಗೆ ಬಸ್ ಹತ್ಕೊಂಡು ಹೋಗಬೇಕು. ನೋಡೋಣ ಬನ್ನಿ ಇನ್ನು ಯಾವೆಲ್ಲ ಹಸು ಇದೆ ಅಂತ. ಅಪ್ಪ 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 ಅಪ್ಪ, ಚೆನ್ನಾಗಿದ್ದಾವೆ ಇಲ್ಲಿ ಹಸುಗಳು, ದೊಡ್ಡ ದೊಡ್ಡದು. ಅಲ್ಲೆಲ್ಲ ನೋಡಿದ್ ನಾವು ಚಿಕ್ಕ ಚಿಕ್ಕದು, ಇಲ್ಲೆಲ್ಲ ನೋಡಿದ್ರೆ ಭಯ ಆಗ್ತಾ ಇದೆ, ಆ ಥರ ಇದ್ದಾವೆ ಹಸುಗಳು. ನೋಡ್ರಿ, ಅವು ನಮ್ಮನ್ನು ನೋಡ್ತಾ ಇದ್ದಾವೆ ನೋಡ್ರಿ ಸ್ನೇಹಿತರೆ, ಅವನು ನಮ್ಮನ್ನು ನೋಡ್ತಾ ಇದ್ದಾವೆ ನೋಡ್ರಿ. ನೀವು ನಾವು ನೋಡ್ಬಿಟ್ರಿ. ಚಿಕ್ಕ ಕರು ಒಂದು ಮನಗಿದೆ ಇಲ್ಲಿ ನೋಡ್ರಿ, ಎದ್ದೊಳಕ್ ಆಗ್ತಾ ಇಲ್ಲ ಅದ್ರ ಕೈಯಲ್ಲಿ. ಇಲ್ಲೊಂದು ಮನಗಿದೆ, ಏನೋ ಅದಕ್ಕೇನೋ ಸಮಸ್ಯೆ ಇರ್ಬೋದು, ಮನಗಿದೆ ವೀಕ್ಷಕರೇ. ಇದೆಲ್ಲ ನೋಡ್ಬೋದು ನೀವು, ಎಲ್ಲ ಯಾವ ಥರ ಇದೆ ಗೋಶಾಲೆ, ಗೋಮಾತೆಗಳ್ನ ಎಲ್ಲ ನೋಡ್ಬೋದು. ಇದೆಲ್ಲ ಯಾವ ತಳಿ ಅಂತ ನನಗೂ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಇದು ಯಾವ ತಳಿ ಅಂತ. ನೋಡಿ ವೀಕ್ಷಕರೇ, ಇನ್ನೂ ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಅಂತ ನನಗೂ ಸರಿಯಾಗಿ ಮಾಹಿತಿ ಇಲ್ಲ ವೀಕ್ಷಕರೇ. ಅದು ಪಾಪ ಕಾಲು ಕುಂಟಾಗಿದೆ ನೋಡಿ, ಅದು ಕಾಲು ಕುಂಟಾಗಿದೆ, ನಡೆಯೋದಕ್ಕೂ ಆಗ್ತಾ ಇಲ್ಲ ಅದ್ರ ಕೈಯಿಂದ. ಬಾ ನೋಡಿ ಪಾಪ, ಇದ್ರ ಕೈಯಲ್ಲಿ ನಡೆಯೋಕ್ಕೂ ಆಗ್ತಾ ಇಲ್ಲ. ಈ ಥರ ಹಸುಗಳನ್ನೆಲ್ಲ ಇಲ್ಲಿ ಆರೈಸಿ ಪೋಷಿಸಿ ಅವಕ್ಕೆ ಏನು ಚಿಕಿತ್ಸೆ ಬೇಕೋ ಅದೆಲ್ಲ ಕೊಟ್ಟು ಕಾಪಾಡ್ತಾವ್ರೆ. ಅವರು ಯಾರು, ಅವರೆಲ್ಲ ಯಾವ ಥರ ಗೋಮಾತೆನ ಕಾಪಾಡ್ತಾವ್ರೋ ಆಗ ಭಗವಂತ ಅವ್ರನ್ನೂ ಅದೇ ಥರ ಕಾಪಾಡಲಿ. ಯಾಕಂದರೆ ಗೋಮಾತೆಯಲ್ಲಿ ಮುಕ್ಕೋಟಿ ದೇವರು ನೆಲೆಸಿದ್ದಾರೆ. ಆದರೆ ನಮ್ಗೆ ಹಿಂದೂಗಳಿಗೆ ಗೋವು ಅಂದರೆ ಪವಿತ್ರ ವೀಕ್ಷಕರೇ. ಇವಾಗ ಏನಿದೆ ಏನಿಲ್ಲ ಇಲ್ಲಿ ಅಂತ ನೋಡೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ ಹೋಗ್ತಾ ಇದ್ದೀನಿ ನಾನು, ಸ್ವಲ್ಪ ದೂರ ರೋಡ್ ಸಿಗುತ್ತೆ, ಅಲ್ಲಿಂದ ಯಾವುದಾದ್ರೂ ಮತ್ತೆ ಡ್ರಾಪ್ ಮಾಡಿಕೊಂಡು ಘಾಟಿಗೆ ಹೋಗ್ತೀನಿ. ಹಸು ಅಂದರೆ ದೇವರಿದ್ದಂಗೆ. ಈಗ ಆಗಲೇ ನಾನು ಹೇಳ್ದಂಗೆ ಈ ಆಡಿಸಿ ನೋಡು ಬಿಡಿಸಿ ನೋಡಿ ಅಲ್ಲಿ ಒಂದು ಇದು ಹೇಳ್ತೀನಿ ನೋಡ್ರಿ. ಮೈಯನೆ ಹಿಂಡಿ ನೊಂದರು ಕೊಬ್ಬು ಸಿಹಿಯ ಕೊಡುವುದು, ತೇಯುತ್ತಲಿದ್ದರು ಗಂಧದ ಪರಿಮಳ ತುಂಬಿ ಬರುವುದು. ಮೈಯನೆ ಹಿಂಡಿ ನೊಂದರು ಕೊಬ್ಬು ಸಿಹಿಯ ಕೊಡುವುದು, ತೇಯುತ್ತಲಿದ್ದರು ಗಂಧದ ಪರಿಮಳ ತುಂಬಿ ಬರುವುದು. ತಾನೇ ಹೂರಿದರು ದೀಪವು ಮನೆಗೆ ಬೆಳಕ ಕೊಡುವುದು, ಬೆಳಕ ಕೊಡುವುದು. ಹಿಂಗೆ ಹಸು ಗೋಮಾತೆನೂ ಸಹ ನಮಗೆ ಅದು ಕಸನೇ ತಿಂದ್ರೂ ಕೊನೆಗೆ ಹಾಲು ಕೊಡುತ್ತೆ. ಆದರೆ ಮನುಷ್ಯ ಅನ್ನ ತಿಂದಿದ್ದ ಮನುಷ್ಯ ಇವತ್ತು ನಮಗೆ ವಿಷ. ಒಬ್ಬ ಮನುಷ್ಯನ ನೋಡಿದ್ರೆ ಒಬ್ಬ ಸೇವಿಸ್ತಾ ಇಲ್ಲ, ಈ ಥರ ಆಗಿದೆ ವೀಕ್ಷಕರೇ. ಮುಂದೆ ಏನಿದೆ ನೋಡೋಣ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರೋ ವೀಕ್ಷಕರು, ನನಗೆ ಪ್ರೋತ್ಸಾಹ ಕೊಡಿ ವೀಡಿಯೋ ಮಾಡೋದಕ್ಕೆ. ಇದು ನನ್ನ ಮೊದಲನೇ ವೀಡಿಯೋ. ಏನಾದರೂ ಸ್ವಲ್ಪ ಹಾಗೆ ಹಾಗೆ ಹೀಗೆ ಆಗಿದ್ರೂ, ಇಲ್ಲ ಮಾತಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ ಆಗಿದ್ರೂ ದಯವಿಟ್ಟು ಕ್ಷಮಿಸಬೇಕು. ನನಗೇನು ಗೊತ್ತಾಗೋದಿಲ್ಲ ಇನ್ನೂ ಹೊಸ್ಬ. ಯಾಕಂದರೆ ಮಿಸ್ಟೇಕ್ ಮೇಕ್ ಮೆನ್ ಪರ್ಫೆಕ್ಟ್ ಅಂತ. ತಪ್ಪು ಮಾಡಿದ ಮನುಷ್ಯನೇ ಇವತ್ತು ತಪ್ಪು ಇವತ್ತು ಮಾಡ್ಬೋದು, ನಾಳೆ ಮಾಡ್ಬೋದು, ಆದರೆ ಒಂದು ದಿವಸ ಅಲ್ಲ ಒಂದು ದಿವಸ ಸರಿ ಆಗುತ್ತೆ ವೀಕ್ಷಕರೇ. ನೋಡ್ತೀನಿ ರೀ ವೀಕ್ಷಕರೇ, ಇನ್ನೂ ಏನಿದೆ ಏನಿಲ್ಲ ಅಂತ ನಿಮಗೆ ತೋರಿಸ್ತೀನಿ. ಇನ್ನು ಇದೇ ಥರ ಎಷ್ಟೊಂದು ಜಾಗಗಳನ್ನ, ಪವಿತ್ರವಾದ ಜಾಗಗಳನ್ನ ನಿಮಗೆ ದರ್ಶನ ಮಾಡಿಸ್ತೀನಿ. ಧನ್ಯವಾದಗಳು.